ಟರ್ಕಿ ಬಗ್ಗೆ ಮಾತನಾಡ್ತಿದ್ವಿ ಪ್ರಹ್ಲಾದ್ ಸರ್. ನಮ್ಗೆ ಅಂದ್ರೆ operation sindoor ಟೈಮ್ ಅಲ್ಲಿ ಜನಸಾಮಾನ್ಯರಿಗೆ ಸಿಕ್ಕ ಮಾಹಿತಿ ಏನಿತ್ತು ಅಂದ್ರೆ, ಪಾಕಿಸ್ತಾನಕ್ಕೆ ಟರ್ಕಿ ಬೆಂಬಲವಾಗಿ ನಿಲ್ಕೊಂಡು ನಿಂತ್ಕೊಂಡು ಒಂದಷ್ಟು ಯುದ್ಧೋಪಕರಣಗಳ ಸರಬರಾಜು ವಿಚಾರದಲ್ಲಿ ಕೂಡ ಅನ್ನೋದು ಜನಸಾಮಾನ್ಯರ ಅಂಡರ್ಸ್ಟ್ಯಾಂಡಿಂಗ್. ನಾನು ಕಂಪ್ಯಾರಿಟಿವ್ ಕೇಳ್ತೀನಿ, ಟರ್ಕಿ ಹಾಗೆ ಭಾರತದ ಯುದ್ಧೋಪಕರಣಗಳ ಸ್ಥಿತಿಗತಿಗಳು ಯಾವ ರೀತಿ ಇದೆ? ಈ ಮೂರು ರಾಷ್ಟ್ರಗಳು ಸೌದಿ ಹಾಗೆ ಪಾಕಿಸ್ತಾನ, ಟರ್ಕಿ ಒಟ್ಟಿಗೆ ಬಂದಿದ್ದಾದಲ್ಲೇ ನಮ್ಮ ಮುರಳಿ ಸರ್ ಹೇಳ್ದಾಗೆ ಒಂದ್ ಕಡೆ ದುಡ್ಡು, ಇನ್ನೊಂದ್ ಕಡೆ ನ್ಯೂಕ್ಲಿಯರ್ ವೆಪನ್, ಮತ್ತೊಂದ್ ಕಡೆಯಲ್ಲಿ ಕನ್ವೆನ್ಷನಲ್ ವಾರ್ಫೇರ್ ಅಲ್ಲಿ ಎತ್ತಿದ ಕೈ ಆಗಿರುವ ಟರ್ಕಿ, ಈ ಮೂರು ಬಲವನ್ನ ಎದುರಿಸೋಕೆ ಭಾರತ ಯಾವ ರೀತಿ ಸಿದ್ಧವಾಗಿದೆ ಅಂತ ಹೇಳಿ.
ಬಾರ್ ಎರಡು ನೋಡಿ, ಒಂದು ಟ್ಯಾಕ್ಟಿಕಲ್, ಒಂದು ಸ್ಟ್ರಾಟಜಿಕ್, ಎರಡು ನೋಡಿ. ಇವಾಗ ಟ್ಯಾಕ್ಟಿಕಲ್ ನಮ್ಮ ಹತ್ರ ಬೇಕಾಗಿ ನಿಮ್ಗೆ ಗೊತ್ತಿರೋ ಹಾಗೆ ರಾಕೆಟ್ಸ್ಗಳು, ಮಿಸೈಲ್ಗಳು, ನಮ್ಮ ಪ್ರಧಾನಮಂತ್ರಿ ಹೇಳಿದ್ದಾರೆ ಐರನ್ ಡೋಮ್ ಇದೆ, ಗೋಲ್ಡನ್ ಡೋಮ್ ಇದೆ, will have Indian dome, Indian defence system. So ಅಂತ ನಾವೇ ಒಂದು ಮಾಡ್ಕೋತಿದ್ವಿ. ಇದು ಅಂದ್ರೆ ಡಿಫೆನ್ಸ್ ಒಳಗೆ ನಾವು ಇವಾಗ ಎಲ್ಲಿ ಏನ್ ಬೇಕೋ ಎಲ್ಲ ರೆಡಿ ಆಗ್ತಾ ತಯಾರಾಗಿದ್ವಿ. ಸ್ಟ್ರಾಟಜಿಕ್ ನೋಡಿ, ಏರ್ ಲಾಂಚ್ ಅಂದ್ರೆ ಸ್ಟ್ರಾಟಜಿಕ್ ಅಂದ್ರೆ ಪರ ಹೋಗೋ ದೇ ಸಾವಿರಾರು ಕಿಲೋಮೀಟರ್ ಹೋಗಿ ಬೇರೆ ದೇಶಕ್ಕೆ ಅಟ್ಯಾಕ್ ಮಾಡುವಂಥದ್ದು. ಗ್ರೌಂಡ್ ಬೇಸ್ಡ್ ಇದೆ, ರೈಲ್ ಬೇಸ್ಡ್ ಇದೆ, ಏರ್ಕ್ರಾಫ್ಟ್ ಬೇಸ್ಡ್ ಇದೆ, ಸಬ್ಮೆರೀನ್ ಬೇಸ್ಡ್ ಇದೆ, ಎಲ್ಲ ಇದೆ. ಆದ್ರಿಂದ ಇಷ್ಟು ಇರೋದು ಒಂದು ಸಾಮರ್ಥ್ಯತೆ ಇರೋದು ಭಾರತದ ಮೇಲೆ ಟರ್ಕಿ ಯಾರಲ್ಲೂ ಆ ಸ್ಟೇಜಿಗೆ ಬಂದಿಲ್ಲ. ಮಾತಾಡ್ತಿದ್ದಾರೆ ಸಣ್ಣ ಪುಟ್ಟ ಡ್ರೋನ್ಗಳು, ಫಾರ್ ಎಕ್ಸಾಂಪಲ್ ಅವ್ರು ಡ್ರೋನ್ ಮೇಲೆ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ದಾರೆ. ನಾವು ಏರ್ಕ್ರಾಫ್ಟು ಇವಾಗ ಸಿಕ್ಸ್ ಜನರೇಷನ್ ಏರ್ಕ್ರಾಫ್ಟ್ ಮಾಡ್ತಾ ಇದ್ದೀವಿ, ಸ್ಟ್ರಾಟಜಿಕ್ ಎಲ್ಲ ಮಾಡ್ತಾ ಇದ್ದೀವಿ. ಆದ್ರಿಂದ ನಾವು ಟರ್ಕಿ ಹೇಳಿದಾಗೆ, ನಮ್ಮ ಪಾರ್ಷದ್ ಹೇಳಿದಾಗೆ they are fishing in troubled waters ತರ ಮಾಡ್ತಾ ಇದ್ದಾರೆ.
ಹ್ಮ್
ನಮ್ಮಲ್ಲಿರೋ ಸಾಮರ್ಥ್ಯತೆ ಇಲ್ಲ, ಆಮೇಲೆ ನಮ್ಮಲ್ಲಿರೋ ಸ್ಟ್ರಾಟಜಿಕ್ ಪ್ಲಾನಿಂಗು ಇಲ್ಲ ಅಲ್ಲಿ, ಆಮೇಲೆ ನಮ್ಮಲ್ಲಿರುವಂತಹ ಇಂಡಸ್ಟ್ರಿ ಬೇಸನ್ನು ಇಲ್ಲ. ಆದ್ರಿಂದ ನಾವು ಅನ್ಕೊಂಡು ನಾವು ನಿದ್ದೆ ಮಾಡಬಾರ್ದು, ಹುಷಾರಾಗಿರ್ಬೇಕು. ಅದು ಇವತ್ತೇನೋ ಅವರು ನಮ್ಗಿಂತ ಎಲ್ಲ ಕೆಳಗಿರ್ಬೋದು, ನಾಳೆ ಬೇಗ ಆಗ್ಬೋದು. ಅವರು ಹೇಳ್ದಂಗೆ ಬೇರೆ ದೇಶದಿಂದ ಸಹಾಯ ಬಂದರೆ ಬೇರೆ ದೇಶದಿಂದ ಅವಾಗ ಮಾಡಬಹುದು. ಆದ್ರಿಂದ ನಮ್ಮ ಕೇರ್ಫುಲ್ ಆಗಿ ಯಾವ್ದಿರ್ಬೇಕೋ ಅದು ಇರೋಣ. ಬಟ್ ಈ ಈ ಈ ಪರಿಸ್ಥಿತಿಯಲ್ಲಿ, ಸದ್ಯ ಪರಿಸ್ಥಿತಿಯಲ್ಲಿ ಬೋತ್ ಟ್ಯಾಕ್ಟಿಕಲ್ ಅಂಡ್ ಸ್ಟ್ರಾಟಜಿಕ್ ನಾವು ಮೇಲುಗೈ. ಅದರಿಂದ ಅದೇ nothing to worry, but we should be cautious. I agree.
Okay Murali sir, ಪಾಕಿಸ್ತಾನದ ವಿಚಾರ ಬಂದಾಗ ಇತ್ತೀಚೆಗಾದ ಮತ್ತೊಂದು ಬೆಳವಣಿಗೆ ಅಂದ್ರೆ ಪೋಲ್ಯಾಂಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಅದರಲ್ಲೂ ಜೈಶಂಕರ್ ಅವರು ನೇರ ನೇರವಾಗಿ ಪೋಲ್ಯಾಂಡ್ ನ ಡೆಪ್ಯೂಟಿ ಪ್ರೈಮ್ ಮಿನಿಸ್ಟರ್ ಮುಂದೆ ಕೂರಿಸ್ಕೊಂಡು don't fuel the terrorism ಅಂತ ಹೇಳಿ ನೇರ ನೇರವಾಗಿ ಹೇಳ್ಬಿಟ್ರು. ಏನ್ ನಡೀತಾ ಇದೆ ಪಾಕಿಸ್ತಾನ ಹಾಗೆ ಪೋಲ್ಯಾಂಡ್ ನ ನಡುವೆ?
ಪೋಲೆಂಡ್ಗೂ ನಮಗೂ ಬಹಳ ಹತ್ತಿರದ ನಂಟು. ಆದರೆ ಇದ್ದಕ್ಕಿದ್ದಂಗೆ ಪೋಲಿಷ್ ಡಿಫೆನ್ಸ್ ಮಿನಿಸ್ಟರ್ ಏನ್ ಮಾಡ್ತಾರೆ, ಆ ಸೀದಾ ಪಾಕಿಸ್ತಾನಕ್ಕೆ ಹೊರಟೋಗ್ತಾರೆ. ಹೋಗಿ ಅಲ್ಲಿಯ ಮಾತಾಡ್ಕೊಂಡು ಯಾರ ಜೊತೆ ಮಾತಾಡ್ತಾರೆ, ಅಸೀಫ್ ಮುನೀರ್ ಜೊತೆ ಮಾತಾಡ್ತಾರೆ, ಬರೇ ಶಹಬಾಜ್ ಶರೀಫ್ ಅಲ್ಲ. ಆಮೇಲೆ ನಮ್ಮ ದೇಶಕ್ಕೆ ಬರ್ತಾರೆ. ಅದಕ್ಕೆ ನಮ್ಮ ದೇಶದ ವಿದೇಶಾಂಗ ಸಚಿವರು ಹೇಳ್ತಾರೆ, don't fuel terrorism. ಯಾಕೆಂದ್ರೆ ನಾವು ಆ, ಈಗ ನಾವು ಪೋಲೆಂಡ್ಗೆ ಸರಿಯಾದ ಮೆಸೇಜ್ ಕಳಿಸದೇ ಇದ್ರೆ it will become another Azerbaijan ಅಥವಾ ಟರ್ಕಿ. ಅವರು ಇದನ್ನ ಪಾಕಿಸ್ತಾನಕ್ಕೆ ಹೋಗಿ ಸೇರ್ಕೋತಾರೆ. ನಾವು ಇಷ್ಟೆಲ್ಲ ಮಾತಾಡುವಾಗ ಒಂದು ವಿಷಯ ನಮಗೆ ಗಮನಕ್ಕೆ ಬರುತ್ತೆ. ಈಗ ನಿಜವಾಗ್ಲೂ ಪಾಕಿಸ್ತಾನದವರು ಅಷ್ಟೊಂದು ಅಗ್ರೆಸಿವ್ ಆಗಿ, ಅವರ ಡಿಪ್ಲೊಮಸಿ ಅಷ್ಟೊಂದು ಅಗ್ರೆಸಿವ್ ಆಗಿದೆಯಾ? ಇದಕ್ಕೆ ಉತ್ತರ ಕೊಡೋದು ಬಹಳ ಕಷ್ಟ. ನಾವು ನಾವೇನ್ ಅನ್ಕೊಂಡಿವಿ, ನಮ್ಮ ಇದನ್ನ ವಿದೇಶಾಂಗ ನೀತಿ ಬಹಳ ಚೆನ್ನಾಗಿದೆ ಅಂತ ಅನ್ಕೊಂಡಿದ್ವಿ. ಯಾಕೆಂದ್ರೆ ನಾವು ಮೊನ್ನೆ operation sindoor ಆದಾಗ ನಾವು ಬೇಕಾದಷ್ಟು ಟೀಮ್ಸ್ ಎಲ್ಲ ಕಳಿಸಿ ಎಲ್ಲಾ ದೇಶಗಳ ಜೊತೆ ಮಾತಾಡಿ ಏನೇನಾಯ್ತು ಅಂತ ಹೇಳಿ, ಯಾಕೆ ನಾವು ಈ ಆಪರೇಷನ್ ಮಾಡಬೇಕಾಯ್ತು ಅಂತೆಲ್ಲ ಹೇಳಿ ಅದೆಲ್ಲ ಎಲ್ಲಾರ್ಗು ಕನ್ವಿನ್ಸ್ ಮಾಡಿದ್ವಿ. ಆದರೆ ಅದರಿಂದ ಒಂದು ಸ ಒಂದು ಸ ಅದು ಒಂದು ತರಹ ನೋಡಕ್ ಅದನ್ನ ನೋಡಕ್ ಹೋದ್ರೆ Pakistan benefited most. Pakistan somehow benefited out of all this most. ಅದು ಯಾವ ತರ ಬೆನಿಫಿಟ್ ಆಯ್ತು? ಪ್ರೆಸಿಡೆಂಟ್ ಟ್ರಂಪ್ ಶಹಬಾಜ್ ಶರೀಫು ಅಸೀಮ್ ಮುನೀರ್ನ ಕರೆದ್ಬಿಟ್ಟು ಅವ್ರನ್ನ ವೈಟ್ ಹೌಸ್ ಅಲ್ಲಿ ಅವನಿಗೆ ಎಂಟರ್ಟೈನ್ ಮಾಡ್ತಾರೆ. ಸೊ ಎಲ್ಲೋ ಒಂದ್ ಕಡೆ ನಮಗೆ ಪ್ರಾಬಬ್ಲಿ ನಮ್ಗೆ ಅನ್ಸಿರ್ಬೇಕು, ಇಲ್ಲ ನಾವು ನಮ್ಮ ಸರಿಯಾದ ನಮ್ಮ ವಿದೇಶಾಂಗ ನೀತಿ ನಾವು ಕ್ಯಾಲ್ಕುಲೇಟ್ ಮಾಡಲೇಬೇಕು ಅಂತ. ಅದಕ್ಕೆ ಪೋಲೆಂಡ್ ಜೊತೆಗೆ ನಾವು ಈ ತರ ನಾವು ಎಂಗೇಜ್ ಆಗಿದ್ದೀವಿ. ಹೌದು, ಯಾಕೆ ಇದನ್ನ ಫಸ್ಟ್ ಅವರು ಪಾಕಿಸ್ತಾನಕ್ಕೆ ಹೋದ್ರು, ಆಮೇಲೆ ಇಂಡಿಯಾಗೆ ಬಂದು ನಮ್ಮ ಜೊತೆ ಯಾಕೆ ಮಾತಾಡಿದ್ರು ಅನ್ನೋದು ಅದೊಂದಕ್ಕೆ ಉತ್ತರ ಕೊಡೋದು ಬಹಳ ಕಷ್ಟ. ಯಾವುದೋ ಒಂದು ರೀಸನ್ ಇರಬೇಕು. ಆಮೇಲೆ ನಿಮ್ಗೆಲ್ಲ ಜ್ಞಾಪಕ ಇರ್ಬೋದು, ನಾ ಇದು ಉಕ್ರೇನಿಂದ ಇದನ್ನ ಮೆಡಿಕಲ್ ಸ್ಟೂಡೆಂಟ್ಸ್ ನ ಎವ್ಯಾಕ್ಯುಯೇಟ್ ಮಾಡಿದಾಗ they came through Poland only. So ಈ ತರ ಎಲ್ಲ ಬೇಕಾದಷ್ಟು ಒಂದು ಗಿವ್ ಅಂಡ್ ಟೇಕ್ ಆಗಿದೆ. ಆದ್ರೆ ಅವರು ಯಾಕೆ ಪಾಕಿಸ್ತಾನಕ್ಕೆ ಹೋದ್ರು ಅದು it's a matter of concern. ಆದ್ರಿಂದ ನನಗನ್ಸುತ್ತೆ ಸಮ್ ವೆರಿ ಇದನ್ನ ಕರೆಕ್ಟ್ ರೆಸ್ಪಾನ್ಸ್ ನಮ್ಮ ವಿದೇಶಾಂಗ ಸಚಿವರು ತಗೊಂಡಿದ್ದಾರೆ. And I think probably in the days to come Poland will also realise ಪಾಕಿಸ್ತಾನದ ಜೊತೆ ಹೋಗಿ ನಾವು ಮಿತ್ರತೆ ಮಾಡ್ಕೊಳ್ಳೋದ್ರಲ್ಲಿ ಅರ್ಥ ಇಲ್ಲ, we should tread hour ಇದು ಸ್ಟೆಪ್ಸ್ ಕೇರ್ಫುಲಿ ಅಂತ ಅನ್ಸುತ್ತೆ ಅವ್ರಿಗೂ.
ಸರಿ parthasarathy ಸರ್, ಪೋಲ್ಯಾಂಡ್ ಬಗ್ಗೆ ಮಾತನಾಡ್ತಾ ಇರ್ಬೇಕಾದ್ರೆ ಮುರಳಿ ಸರ್ ಬಾಯಲ್ಲಿ ಬಂದ ಒಂದು ಮಾತು ನನಗೆ ಸ್ವಲ್ಪ ಆಶ್ಚರ್ಯ ಅನ್ಸು. ಅಂದ್ರೆ ಪಾಕಿಸ್ತಾನದ ಡಿಪ್ಲೊಮೆಸಿ ಅಥವಾ ಅವರ ಸ್ಟ್ರಾಟಜಿನ ಎಲ್ಲ ಒಂದ್ ಕಡೆ ನಾವು ಅಂದ್ರೆ ಸಾಮಾನ್ಯರಾಗಿ, ನಾನು ಭಾರತೀಯರಾಗಿ ನಾವು ಕಡೆಗಣಿಸ್ತಿದೀವ, ನಾವು ಕೇವಲ ಪಾಕಿಸ್ತಾನವನ್ನ ಮೀಮ್ಸ್ ಅಲ್ಲಿ ನೋಡಿ ಮಜಾ ಮಾಡ್ತಿದೀವಿ, ಪಾಕಿಸ್ತಾನ ಸೋತ್ ಹೋಯ್ತು ಭಾರತದ ವಿರುದ್ಧ ಅಂತ ನೋಡ್ಬಿಟ್ಟು ಖುಷಿ ಪಡ್ತಾ ಇದೀವಿ. ಬಟ್ ಪಾಕಿಸ್ತಾನ ಅಮೆರಿಕ ಜೊತೆ ಬೆಳೆಸ್ತಾ ಇರುವ ನಂಟು, ಪಾಕಿಸ್ತಾನ ಟರ್ಕಿ ಜೊತೆಯಲ್ಲಿ ಬೆಳೆಸ್ತಾ ಇರುವ ನಂಟು, ಪೋಲ್ಯಾಂಡ್ ನ ಜೊತೆಯಲ್ಲಿ ಬೆಳೆಸ್ತಿರುವ ನಂಟು ಎಷ್ಟು ಸೀರಿಯಸ್ ಆಗಿ ಗಮನಿಸಬೇಕು ಎಲ್ಲ ಡೆವಲಪ್ಮೆಂಟ್ ನ ಅಂತ ಹೇಳಿ.
ಒಂದು ಉದಾಹರಣೆಗೆ ನಮ್ಮ ರಿಲೇಶನ್ಶಿಪ್ ವಿತ್ ಯು ಎಸ್ ಅಂತಾನೆ ತಗೊಳ್ಳಿ. operation sindoor ಆದ್ಮೇಲೆ ಏನಾಯ್ತು, ಸಿಂಪಲ್ ಆಗಿ ಹೇಳಬೇಕು ಅಂದ್ರೆ, ನಮ್ಮ ಪ್ರೆಸಿಡೆಂಟ್ ಟ್ರಂಪ್ ಅವರು ಹೇಳಿದ್ರು, ನಾನೇ ಈ ಕಾನ್ಫ್ಲಿಕ್ಟ್ ಇನ್ನ ನಿಲ್ಸಿದ್ದು, ಇಬ್ಬರಿಗೂ ಹೇಳ್ಬಿಟ್ಟೆ ನಾನು ಟ್ಯಾರಿಫ್ ಹಾಕ್ಬಿಡ್ತೀನಿ, ಹಂಡ್ರೆಡ್ ಪರ್ಸೆಂಟ್ ಟ್ಯಾರಿಫ್ ಅಂತ. ಸೊ ಇಬ್ರು ಒಪ್ಕೊಂಡ್ರು ಅಂತ.
ಪಾಕಿಸ್ತಾನ ಏನ್ ಮಾಡ್ತು, ಹೌದು ಹೌದು ನೀವೇ ನಿಲ್ಸಿದ್ದು ನಮ್ಮ ಯುದ್ಧ ಅಂತ. ಅಷ್ಟೇ ಅಲ್ಲ, ಪ್ರೆಸಿಡೆಂಟ್ ಟ್ರಂಪ್ ಅವರನ್ನ ನೋಬೆಲ್ ಪೀಸ್ ಪ್ರೈಸ್ಗೆ ರೆಕಮೆಂಡ್ ಮಾಡಿದ್ರು, ನಂಬರ್ ಒನ್. ಓಕೆ, ಅದ್ರ ಜೊತೆಗೆ ಒಂದು ಕ್ರಿಪ್ಟೋ ಕರೆನ್ಸಿ ಅಂತ ಇದೆ. ಅದನ್ನ ಕ್ರಿಪ್ಟೋ ಕರೆನ್ಸಿ ಇದು ಪ್ರೆಸಿಡೆಂಟ್ ಟ್ರಂಪ್ ಕಡೆಯವರು ಅದು ಒಂದು ಒಂದು ಸ್ಟಾರ್ಟ್ ಮಾಡಿ ಒಂದು ಅವರದೇ ಒಂದು ಇದು ಸ್ಟಾರ್ಟ್ ಮಾಡಿ ಒಂದು ಎಕ್ಸ್ಚೇಂಜ್ ಸ್ಟಾರ್ಟ್ ಮಾಡಿದ್ರು. ಅದಕ್ಕೆ Pakistan immediately agreed to be part of it and contribute ಮಾಡೋದಕ್ಕೆ ಒಪ್ಕೊಂಡ್ರು ಅವರು. ಮೂರನೇದಾಗಿ, ಆವಾಗ ತಾನೇ ಚೈನಾ ಚೈನಾಗೂ ಇವರು ಟ್ಯಾರಿಫ್ ಹಾಕೋಕ್ ಹೋಗಿ ಅಮೆರಿಕ ಅಲ್ಲಿಂದ ನಾವು ರೇರ್ ಅರ್ತ್ ನಿಮ್ಗೆ ಕೊಡೋದಿಲ್ಲ, ಮೆಟಲ್ಸ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಅಮೆರಿಕ ಹಿಂದೆ ಹೋಗ್ಬೇಕಾಗಿತ್ತು. ಸೊ ಪಾಕಿಸ್ತಾನ ಪುನಃ ಏನ್ ಮಾಡ್ತು, ನಮ್ಮಲ್ಲಿ ಬಂದು ನೀವು ರೇರ್ ಅರ್ಥಗಳನ್ನ ಯೂಸ್ ಮಾಡ್ಕೋಬಹುದು ಅಂತ ಆಯ್ತು. ನಾಲ್ಕನೇದೇನಾಯ್ತು, ಟ್ರಂಪ್ ಎಗೈನು ಅಲ್ಲಿ ಅಫ್ಘಾನಿಸ್ತಾನ ಒಂದು ಬಾಗ್ರಾಮ್ ಏರ್ ಬೇಸ್ ಅಂತ ಇದೆ, ಅಲ್ಲೆಲ್ಲ ಬಿಟ್ಟು ಓಡ್ಬಿಟ್ರಲ್ಲ, ಆ ದೊಡ್ಡ ಏರ್ ಬೇಸ್ ಅಲ್ಲಿ ತುಂಬಾ ಫೆಸಿಲಿಟೀಸ್ ಇದೆ, ಅದು ಸ್ಟ್ರಾಟಜಿಕ್ ಆಗಿ ಲೊಕೇಟ್ ಆಗಿದೆ. ಸೊ ಆ ಬಾಗ್ರಾಮ್ ಏರ್ ಬೇಸ್ ಬೇಕು, ಪ್ಲಸ್ ಅಥವಾ ನಾವು ಇರಾನ್ ಬಗ್ಗೆ ಸರ್ವೇಲೆನ್ಸ್ ಮಾಡಬೇಕು, ಅದೆಲ್ಲ ಮಾಡಬೇಕು ಅಂದ್ರೆ ಪಾಕಿಸ್ತಾನ ವಾಸ್ ಹ್ಯಾಪಿ ಟು ನಮ್ಮ ಜಾಗನ ಯೂಸ್ ಮಾಡ್ಕೊಳ್ಳಿ ಅಂತ ಕೊಟ್ರು. ಇಷ್ಟೆಲ್ಲ ಅವ್ರು ಕೊಟ್ರೆ ಒಂದ್ ಕಡೆ ಭಾರತ ಏನ್ ಮಾಡ್ತು, ಭಾರತ ಕಡಾಖಂಡಿತವಾಗಿ ಹೇಳ್ತು, ನೀವು ಟ್ರಂಪ್ದು ಏನು ಇದನ್ನ ಯುದ್ಧ ಇದನ್ನ ಕಾನ್ಫ್ಲಿಕ್ಟ್ ನಿಲ್ಸೋದ್ರಲ್ಲಿ ನಿಮ್ಮ ಹ್ಯಾಂಡ್ ಏನಿಲ್ಲ, ಪಾಕಿಸ್ತಾನ ಬಂದು ರಿಕ್ವೆಸ್ಟ್ ಮಾಡ್ಕೊಂಡ್ರು ನಾವು ಒಪ್ಕೊಂಡ್ವಿ ಅಂತ. ಓಕೆ, ಅವ್ರು ಹತ್ತು ಸತಿ ಪಬ್ಲಿಕ್ ಆಗಿ ನಾನು ನಿಲ್ಲಿಸದೆ ಅಂದ್ರೆ ನಾವು ಕ್ಯಾಟಗಾರಿಕಲಿ ಪ್ರತಿ ಸತಿ ಹೇಳಿದ್ವಿ ಇಲ್ಲ ನಿಮ್ಗೂ ಅದಕ್ಕೂ ಸಂಬಂಧ ಇಲ್ಲ, ನೀವಿಲ್ಲ ಅಂತ. ಸೊ ಆದ್ರಿಂದ ಆಟೋಮ್ಯಾಟಿಕಲಿ ಪಾಕಿಸ್ತಾನ ಅಲ್ಲಿ ಕರೀತಾರೆ, ಯಾಕಂದ್ರೆ ಎಕನಾಮಿಕಲಿ ಗೈನ್ ಇದೆ, ಡಿಪ್ಲೊಮ್ಯಾಟಿಕಲಿ ಗೈನ್ ಇದೆ, ಹೊಗಳು ಭಟ್ರಿದ್ದಾರೆ, ಎಲ್ಲ ಇರೋದ್ರಿಂದ ಅದಾಗುತ್ತೆ. ನಾವು ಟ್ರಂಪ್ ಮಾತ್ರ ಐವತ್ತು ಪರ್ಸೆಂಟ್ ಹಾಕ್ಬಿಟ್ರು ಇದಾಗೋಯ್ತು ಈ ತರ ಆಗಿದೆ ಅಂತ ಹೇಳ್ತಾ ಇದ್ದಾರೆ. ನಮ್ಮ ಪ್ರೈಮ್ ಮಿನಿಸ್ಟರ್ ಕೂಡ ಎರಡು ಮೂರು ಸತಿ ಅವ್ರ ಜೊತೆ ಮಾತಾಡೋದಕ್ಕೋಸ್ಕರ ಕೂಡ ಹೆಸಿಟೇಟ್ ಮಾಡಿ ಮಾತಾಡ್ಲಿಲ್ಲ. ಯಾತಕ್ಕೆ ಅಂದ್ರೆ ಅಮೆರಿಕ ಏನ್ ಮಾಡ್ತಾ ಇದೆ ಭಾರತ ದೇಶದ ಬಗ್ಗೆ, agriculture products plus fisheries, dairy projects ಇದನ್ನ ನೀವು ಇಂಪೋರ್ಟ್ ಮಾಡ್ಕೋಬೇಕು ಅಂತ ತುಂಬಾ ಪ್ರೆಷರ್ ಆಗ್ತಾ ಇದೆ. ಅದನ್ನ ನಾವು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅದನ್ನ ಮಾಡಿದ್ರೆ ನಮ್ಮಲ್ಲಿ ಮೆಜಾರಿಟಿ ಅಗ್ರಿಕಲ್ಚರ್ ಮೇಲೆ ಎಷ್ಟು more than fifty percent depend ಆಗಿದ್ದಾರೆ, ಪ್ಲಸ್ ನಮ್ದು ಡೈರಿ ಪ್ರಾಜೆಕ್ಟ್ಸ್, ಇದೆಲ್ಲ ತುಂಬಾ ನಮಗೆ ಎಕನಾಮಿಕಲಿ ತೊಂದರೆ ಆಗುತ್ತೆ, ಅದರಿಂದ ಒಪ್ಕೊಳ್ಳಲ್ಲ. ಅದೇ ರೀತಿ ಅವ್ರು ಹೇಳ್ತಾ ಇರೋದೇನು, ರಷ್ಯಾ ಇಂದ ನೀವು S four hundred missile defence system ತಗೋಬೇಡಿ, ನಮ್ಮಿಂದ ತಗೊಳ್ಳಿ, ಆಯಿಲ್ ನಿಲ್ಲಿಸ್ಬಿಡಿ ಅಂತ. ನಮ್ಮ ಜೊತೆ ರಷ್ಯಾ ಜೊತೆ ಇರೋ ಸಂಬಂಧ ಎಷ್ಟು ದಶಕಗಳಿಂದ ಒಂಥರ ಟೈಮ್ ಟೆಸ್ಟೆಡ್ ಪ್ರೂವನ್, ಅದನ್ನು ಬಿಟ್ಕೊಡಕ್ಕಾಗಲ್ಲ. ಬಟ್ ಹಾಗಂತ ಬಿಟ್ರೆ, ಆ ಟ್ಯಾರಿಫ್ ಒಂದು ಬಿಟ್ರೆ ಒಂದು ವಿಷಯ ನಾವು ಅರ್ಥ ಮಾಡ್ಕೋಬೇಕು. ಈಗಲೂ ಅಮೆರಿಕ ಭಾರತ ಜೊತೆ ಟ್ರೇಡ್ ಅಲ್ಲಿ ಅತಿ ದೊಡ್ಡ ಟ್ರೇಡ್, ಮೋರ್ ದೆನ್ ನೂರ ಮೂವತ್ತೈದು ಬಿಲಿಯನ್ಗಿಂತ ಜಾಸ್ತಿ ಟ್ರೇಡ್ ಇದೆ. ಅದರಲ್ಲಿ ನಮಗೆ ಟ್ರೇಡ್ ಸರ್ಪ್ಲಸ್ ಇದೆ, ಅದರಿಂದಾನೇ ಟ್ಯಾರಿಫ್ ಹಾಕಿರೋದು ಅರ್ಧ. ಅದಾಗ್ತಾ ಇರುವಾಗ ಅದು ಬಿಟ್ರೆ ಬೇರೆ ಎಷ್ಟೊಂದು ಡೊಮೈನ್ಸ್ ಇದೆಯಲ್ಲ, whether it is defence domain ಇರ್ಬೋದು, ಟೆಕ್ನಾಲಜಿ ಡೊಮೈನ್ ಇರ್ಬೋದು, ಮತ್ತು ಸೋ ಮೆನಿ ಡೊಮೈನ್ಸ್, ಅದರಲ್ಲೆಲ್ಲ ನಮ್ಮ ರಿಲೇಶನ್ಶಿಪ್ ನಡೀತಾ ಇದೆ. ಈಗ ಮಧ್ಯ ಬಂದಿರೋದು it's A blip. ಅದು ಬರೀ ಇಂಡಿಯಾ ಅಂತ ಅಷ್ಟೇ ಅಲ್ಲ, ಅದು ಕೆನಡಾಕ್ಕೂ ಪ್ರಾಬ್ಲಮ್ ಆಗಿದೆ, ಯುರೋಪ್ಗೂ ಪ್ರಾಬ್ಲಮ್ ಆಗಿದೆ, ಎಲ್ಲಾರ್ಗು ಪ್ರಾಬ್ಲಮ್ ಆಗ್ತಾ ಇದೆ ಅದು. ಆದ್ರಿಂದ ಇದು ಈ ಸ್ವಲ್ಪ ದಿವಸ ನಡೆಯುತ್ತೆ, ಅದಾದ್ಮೇಲೆ ಹೇಗಾದ್ರೂ ಸರಿ ಹೋಗ್ಬೇಕು. That is ಒಂದು.